Hi guys, welcome back to my channel. ಇವತ್ತು ನಾವು ಬ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಸೊ ಲೇಟಾಗಿ ಎದ್ದಿದ್ದೀವಿ, ಇವಾಗ ಟೈಮು 11:30. ನನಗೂ ಹುಷಾರಿಲ್ಲ, ಯಶ್ ಸ್ಕೂಲ್ಗೆ ಹೋಗಿಲ್ಲ, ಅವನಿಗೂ ಹುಷಾರಿಲ್ಲ ಅಂತ ಚೆನ್ನಾಗಿ ಮಲ್ಕೊಂಡು ಇವಾಗ ಎದ್ದಿದ್ದೀವಿ. ಇನ್ನೂ ಬ್ರೇಕ್ಫಾಸ್ಟ್ ಕೂಡ ಮಾಡಿಲ್ಲ, ಏನೂ ಕುಡ್ದಿಲ್ಲ, ಏನೂ ತಿಂದಿಲ್ಲ. ಸೊ ಯಶ್ಗೆ
ಗ್ರೀನ್ ಟೀ ಕುಡ್ದಿಲ್ವಾ?
ಇನ್ನೂ ಕುಡ್ದಿಲ್ಲ, ಅಲ್ಲಿಟ್ಟಿದ್ದೀನಿ, ಹೊರಗಡೆ ಕುಡಿಬೇಕು. ಸೊ ಯಶ್ ಮ್ಯಾಗಿ ತಂದಿದ್ದಾನೆ, ಮ್ಯಾಗಿ ಮಾಡಿಕೊಡ್ಬೇಕಂತ ಅವನಿಗೆ. ತಾನೆ ನಾನು ಮ್ಯಾಗಿ ತಿಂತೀನಿ, ಅವ್ನು ಮೊಸರನ್ನ ಕೇಳ್ದ. ಸರಿ ಆಯ್ತು ಮ್ಯಾಗಿ ತೊಗೊಂಬ, ನಾನು ಮ್ಯಾಗಿ ತಿಂತೀನಿ ಅಂದೆ. ಅವನು ನನಗೂ ಮಾಡಿಕೊಡು ಅಂತ ಹೇಳ್ದ. ಸೊ ಅವನಿಗೆ ನನಗೆ ಇಬ್ಬರಿಗೂ ಸೇರಿ ಮ್ಯಾಗಿ ಮಾಡ್ಕೋತಾ ಇದ್ದೀವಿ. ಮ್ಯಾಗಿ
ಆಮೇಲೆ ಮೊಸರನ್ನ ಕೂಡ,
ಆಮೇಲೆ ಮೊಸರನ್ನ ಮಾಡಿ ಆಲೂಗಡ್ಡೆ ಫ್ರೈ ಮಾಡ್ತೀವಿ.
ಆಲೂಗಡ್ಡೆ ಫ್ರೈ. ಎಣ್ಣೆ ಇದೆಲ್ಲ ಏನಿದೆ?
ಅದ್ರಲ್ಲಿ ಫ್ರೈ ಮಾಡೋದು. ಸೊ ಇವಾಗ ಒಂದು ಕಡೆ ಪಾಪ ಮಗು ಹಸುವಾಗ್ತಾಯಿದೆ, ಒಂದು ಕಡೆ ಮ್ಯಾಗಿ ಮಾಡೋಕ್ಕೆ ಇಟ್ಬಿಡ್ತೀನಿ.
ನಾನು ನೂಡಲ್ಸ್ ಮಾಡ್ಲಾ, ನಾನು ಮ್ಯಾಗಿ ಮಾಡ್ಲಾ? ನೀನು ಮೊಸರನ್ನ ಮಾಡ್ತೀಯ, ನಾನು ಮ್ಯಾಗಿ ಮಾಡ್ತೀನಿ.
ಏನು ಮ್ಯಾಗಿ ಎಲ್ಲ ಒಂದೇ.
ನಾನು ಮ್ಯಾಗಿ ಮಾಡ್ತೀನಿ, ನೀನು.
ಸೊ ನೋಡಿ, ಮ್ಯಾಗಿ ಮಾಡೋಕೆ ಇಟ್ಟಿದ್ದೀನಿ ಇಲ್ಲಿ. ಏನು ಕೆಲಸ ಆಗಿಲ್ಲ ಮನೇಲಿ, ಎಲ್ಲ ಅಡುಗೆ ಮನೆ ನೋಡಿ ಹೆಂಗಿದೆ. ಪಾತ್ರೆ ಜೋಡಿಸ್ಬೇಕು, ಅಲ್ಲಿ ಕಸ ಎಲ್ಲ ಹಂಗೆ ಹಾಕಿಟ್ಟಿದ್ದೀನಿ. ಮನೆ ನೋಡಿ ಎಷ್ಟು ಗಲೀಜಾಗಿದೆ, ಏನು ಒಂದು ಕೆಲಸನೂ ಮಾಡಿಲ್ಲ. ನೀರು ಹಾಕಿಟ್ಟಿದ್ದೀನಿ, ಬಟ್ಟೆ ಮಡಚಬೇಕು. ಒಂದೇ ಒಂದು ಕೆಲಸ ಕೂಡ ಆಗಿಲ್ಲ, ಗಲೀಜಾಗಿದೆ ಮನೆ. ಇಲ್ಲಿ ನೋಡಿ ಒಬ್ಬ ಗೇಮ್ ಆಡ್ಕೊಂಡು ಕೂತ್ಕೋತಾನೆ. ಇಲ್ಲಿ ಗೇಮು, ಇಲ್ಲಿ TV. ಇದು ನೋಡಿ ರೂಮ್ ಹೆಂಗಿದೆ. ಆ ಕಿಟಕಿ ತೆಗಿಯಶು. ಬೆಡ್ಶೀಟ್ ಮಾತ್ರ ಮಡ್ಚಿಟ್ಟಿರೋದಷ್ಟೆ, ಬಟ್ಟೆ ಗಿಟ್ಟೆ ಎಲ್ಲ ಹಂಗೆ ಹಾಕಿಟ್ಟಿದ್ದೀನಿ, ಒಂದು ಕೆಲಸನೂ ಆಗಿಲ್ಲ. ಈ ರೂಮ್ ಅಂತೂ ಇನ್ನೂ ಅಧ್ವಾನ ನೋಡಿ ಹೆಂಗಿದೆ.
ಇಲ್ಲೊಬ್ರು ಯಾರೋ ಇದ್ದಾರೆ, ಅವರು ನಾನು ಮಾತಾಡಲ್ಲ, ಅದಕ್ಕೆ ಮುಖ ತಿರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ನಗ್ತಾ ಇದ್ದಾರೆ ನೋಡಿ, ಆ ಕಡೆ ತಿರುಗಿ ನಗ್ತಾರೆ, ಮುಖ ಬೇರೆ ಹಚ್ಕೋತಿದ್ದಾರೆ ನೋಡಿ ನೋಡಿ, ಬೆಡ್ಶೀಟ್ ಹಾಕೋತಾ ಇದ್ದಾರೆ. ನಾನು ಅವ್ರು ಮಾತಾಡಲ್ಲ, ಜಗಳ ಮಾಡಿದ್ದೀವಿ. ಅವ್ರನ್ನೇ ಫೋಕಸ್ ಮಾಡಿ ತೋರಿಸ್ತೀನಿ ನೋಡಿ, ಎಲ್ಲ ಆ್ಯಂಗಲಿಂದ ತೋರಿಸ್ತೀನಿ. ಇದು ಬ್ರೇಕಿಂಗ್ ನ್ಯೂಸಿಂದ ರಿಪೋರ್ಟರ್ಗಳು ಹೋಗ್ತಾರಲ್ಲ, ಆ ಥರ.
ಶೆಡ್ಡಿಗೆ ಬಾ, ಶೆಡ್ಡಿಗೆ.
ಶೆಡ್ಡಿಗೆ.
ಶೆಡ್ಡಿಗೆ ಬಾ, ಕುಂಟಾಬಿಲಿ ಆಡೋಣ, ಕುಂಟಾಬಿಲಿ. ಶೆಡ್ಡಿಗೆ ಬಾ, ಕುಂಟಾಬಿಲಿ ಆಡೋಣ.
ಯಾಕೆ ಮಾತಾಡ್ತಾ ಇಲ್ಲ ಸ್ವಲ್ಪ ಹೇಳಿ, ರಿಪೋರ್ಟ್ರ್ ಕೇಳಂಗೆ ಕೇಳ್ತಿದ್ದೆ.
ಶೆಡ್ಡಿಗೆ ಬರ್ತಾ ಇಲ್ವಲ್ಲ?
ಮತ್ತೆ ಟಿಫನ್ ಮಾಡಿದ್ರಾ?
ಇಲ್ಲ.
ಯಾಕೆ ಟಿಫನ್ ಕೊಟ್ಟಿಲ್ವಾ ಯಾರು? ಹೇಳಿ, ನಿದ್ದೆ ಮಾಡಿ ಇವಾಗ ಎದ್ದೋಳೆ ಹೇಳಿ. ನಾನು ಹೇಳಿದ್ದೀನಿ ನಿದ್ದೆ ಮಾಡಿ ಇವಾಗ ಎದ್ದಿದ್ದೀನಿ, 11:30 ಟೈಮು. ಇವಾಗ
ಟಿಫನ್ ಕೊಡೋರೆ 11:30ಗೆ ಇದ್ರೆ ಟಿಫನ್ ಯಾರು ಕೊಡ್ತಾರೆ?
ಟಿಫನ್ ಮಾಡಿಲ್ಲ. ನನ್ನ ಮಗನಿಗೆ ಲಂಚ್ ಪ್ಯಾಕ್ ಮಾಡಿ ಇಟ್ಟಿದ್ದೀನಿ ನೋಡಿ, ಸ್ಕೂಲ್ಗೆ ಹೋಗಿಲ್ಲ. ಪ್ಯಾಕ್ ಮಾಡಿ ಇಟ್ಟಿದ್ರೆ ಕಳ್ಳ ಹೋಗೇ ಇಲ್ಲ. ಅವರಪ್ಪ ಹತ್ರ ತಲೆ ಸುತ್ತ ಇದೆ ಡ್ಯಾಡಿ ಅಂತ ಕೇಳಿಬಿಟ್ಟು ರಜಾ ಹಾಕೋನೆ. ಇವತ್ತು ಮ್ಯಾಗಿನೇ ಟಿಫನು ಆಯಿತಾ, ಮಾಡೋಕ್ಕಿಟ್ಟಿದ್ದೀನಿ, ಕೊಡ್ತೀನಿ ಆಯಿತಾ. ಪುಲಿ ಪುಲಿ ತಿಳಿಯುತ್ತೆ. ನಾನಿವಾಗ ಲೈಮ್ ಆ್ಯಂಡ್ ಹನಿ ವಾಟರ್ ಕುಡಿದ್ಬಿಟ್ಟು ಬೆಳ್ಳುಳ್ಳಿ ತಿಂದು ಅದು ನೀರು ಕುಡಿಬೇಕು. ಆಮೇಲೆ ಮ್ಯಾಗಿ ಆದಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಇನ್ನು ತುಂಬ ಕೆಲಸ ಇದೆ, ಎಲ್ಲ ಕೆಲಸ ಮಾಡಬೇಕು. ಸಾಲದೆ ಇರೋದಕ್ಕೆ ಹೊಟ್ಟೆ ಬೇರೆ ನೋವು.
ಸರಿ ಆಯಿತು, ಆಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಈಗ ನೂಡಲ್ಸ್ ಮಾಡಿದಾಗಿದೆ. ಸೊ ನನಗೆ ಯಶಿಗೆಲ್ಲ ಪ್ಲೇಟಿಗೆ ಹಾಕ್ಕೊಂಡಿದ್ದೆ, ನಮ್ಮ ಯಜಮಾನ್ರಿಗೆ ಹಾಕಿ ಕೊಟ್ಟಿದ್ದೀನಿ ಟಿಫನ್ನು. ಇವತ್ತು ಲೇಟಾಗಿದ್ದಿದ್ದರಿಂದ ಯಾವುದೂ ಕೆಲಸ ಆಗಿಲ್ಲ, ಒಂದು ಕೆಲಸನೂ ಆಗಿಲ್ಲ. ತುಂಬ ಬೇರೆ ಹಸಿವಾಗ್ತಾಯಿತ್ತು. ಸೊ ಯಶು ಅಷ್ಟೇ ಒಂದು 4-5 ಸತಿ ಅಮ್ಮ ಹೊಟ್ಟೆ ಹಸು ಹೊಟ್ಟೆ ಹಸು ಅಂದ. ಸೊ ಬೆಳಗ್ಗೆನೇ ಎದ್ದು ರೈಸು ಮತ್ತು ಸಾಂಬಾರು ಮಾಡಿದ್ದೆ ಅವ್ನು ಲಂಚ್ ಬಾಕ್ಸ್ಗೆ ಅಂತ. ಅದೇ ತಿನ್ನು ಅಂದರೆ ಬೇಡ ಅಂತ ಅಂದ. ಸರಿ ಆಯಿತು ಅಂತ ಮ್ಯಾಗಿ ಮೊಸರನ್ನ ಕೇಳ್ದ. ಸೊ ಮೊಸರನ್ನ ಮಧ್ಯಾಹ್ನಕ್ಕೆ ಮಾಡ್ತೀನಿ ಅಂತ ಹೇಳಿಬಿಟ್ಟು ಇವಾಗ ಮ್ಯಾಗಿ ಮಾಡಿ ಕೊಟ್ಟಿದ್ದೀನಿ. ಸೊ ಮೊದಲಿಗೆ ಮನೆಯೆಲ್ಲ ಗುಡಿಸ್ಕೊಂಡು ಕ್ಲೀನ್ ಮಾಡಿಕೊಂಡೆ, ಪ್ರತಿಯೊಂದು ರೂಮ್ ಕೂಡ ಕ್ಲೀನ್ ಮಾಡಿಕೊಂಡು ಇದೇ ಟೈಮ್ ಹಿಡಿಯುತ್ತೆ ನನಗೆ. ಆಲ್ಮೋಸ್ಟ್ ಒಂದು ಅರ್ಧ ಮುಕ್ಕಾಲು ಗಂಟೆ ಹಿಡಿದು ಬಿಡುತ್ತೆ ಕ್ಲೀನ್ ಮಾಡಿಬಿಟ್ಟು ಗುಡಿಸ್ಬೇಕು ಒರೆಸ್ಬೇಕು ಅಂತಂದರೆ. ಕಂಪ್ಲೀಟಾಗಿ ಕ್ಲೀನ್ ಮಾಡೋಕ್ಕೆ ಹೋಗಿಲ್ಲ. ಸೊ ನನಗೆ ಎಷ್ಟಾಯಿತೋ ಅಷ್ಟೇ ಮಾಡಿದ್ದೀನಿ. ಯಾಕಂದರೆ ನನಗೆ ತುಂಬ ಪೀರಿಯಡ್ಸ್ ಪ್ರಾಬ್ಲಮ್ ಬೇರೆ ಇತ್ತು. ಸೊ ತುಂಬ ವಿಪರೀತ ಕಾಲು ನೋವು, ಹೊಟ್ಟೆ ನೋವು, ಸೊಂಟ ನೋವು ಎಲ್ಲ ತುಂಬ ಜಾಸ್ತಿ. ಹೇಗೆ ಅಂದರೆ ನನಗೆ ಮದುವೆಗೆ ಮುಂಚೆ ಬರೋದು ಅಷ್ಟು ಪೇನು ಇವಾಗ ಬಂದಿದೆ. ಎಷ್ಟು ದಿವಸ ಇರಲಿಲ್ಲ ನನಗೆ ಪೇನು, ಬಟ್ ಇವಾಗ ತುಂಬ ಈ ಸತಿ ಯಾಕೋ ಗೊತ್ತಿಲ್ಲ, ತುಂಬ ವಿಪರೀತ ಅಂದರೆ ವಿಪರೀತ ಪೇನು. ನನಗೆ ಅಲ್ಲಾಡೋಕ್ಕೂ ಆಗ್ತಾ ಇರಲಿಲ್ಲ, ತಲೆ ಬೇರೆ ಸುತ್ತೋ ಥರ ಆಗ್ತಾಯಿತ್ತು. ಸೊ ಅಷ್ಟು ವಿಪರೀತ ಪೇನ್ ಆಗಿಬಿಟ್ಟಿದೆ. ಸೊ ಅದಕ್ಕೆ ಏನು ಕೆಲಸ ಮಾಡೋದಾ ಬೇಡವಾ ಅನ್ನೋ ಮೂಡಲ್ಲೇ ಇದ್ದೆ ನಾನು. ಆಗ್ತಾನೇ ಇರಲಿಲ್ಲ ನನಗೆ, ಆ ರೇಂಜಿಗೆ ಆಗಿಬಿಟ್ಟಿತ್ತು. ಬಟ್ ಏನು ಮಾಡೋಕ್ಕಾಗಲ್ಲ, ಅಡುಗೆ ಮಾಡಲೇಬೇಕು. ಯಶ್ ಬೇರೆ ಇದ್ದಾನೆ ಅಲ್ವಾ, ಸೊ ಅವ್ನು ಕೇಳಿದ್ದಾನೆ ಮೊಸರನ್ನ ಮಾಡು ಅಂತ. ಇವಾಗ ಮಾಡಿಕೊಟ್ಟಿಲ್ಲ ಅಂದರೆ ಪಾಪ ಮಗು ಯಾವತ್ತೋ ಒಂದು ದಿವಸ ಮನೇಲಿರ್ತಾನೆ, ಬೇಜಾರು ಮಾಡ್ಕೋತಾನೆ ಆಮೇಲೆ ಅಂದ್ಬಿಟ್ಟು ಸರಿ ಆಯಿತು ಅಂತ ಮಾಡಿಕೊಟ್ಟೆ. ನಮ್ಮ ಯಜಮಾನ್ರು ಏನಾದರೂ ಕೇಳಿದ್ರು ಒಂದು ಪಕ್ಷ ಆಗಲ್ಲ ಇನ್ನೊಂದು ಸತಿ ಮಾಡ್ತೀನಿ ಅಂತ ಹೇಳಿಬಿಡ್ಬೋದು. ಬಟ್ ಅದೇನೋ ಗೊತ್ತಿಲ್ಲ, ನನ್ನ ಮಗ ಕೇಳ್ದ ಅಂತಂದರೆ ನನಗೆ ತಕ್ಷಣ ಮಾಡಿಕೊಟ್ಬಿಡ್ಬೇಕು, ಇಲ್ಲ ಅಂತಂದರೆ ಸಮಾಧಾನ ಇರಲ್ಲ, ಅದು ಮನಸ್ಸಲ್ಲೇ ಕೊರಿತಾ ಇರುತ್ತೆ. ಅದಕ್ಕೆ ನಮ್ಮ ಯಜಮಾನ್ರು ಹೇಳ್ತಾರೆ, ಅವ್ನು ಕೇಳಿದ್ರೆ ಮಾತ್ರ ತಕ್ಷಣ ಮಾಡಿಕೊಟ್ಬಿಡ್ತೀಯ, ನಾನು ಕೇಳಿದ್ರೆ ಎಷ್ಟು ದಿವಸ ಡಿಲೇ ಮಾಡ್ತೀಯ ಅಂದ್ಬಿಟ್ಟು ಹೇಳ್ತಾನೆ ಇರ್ತಾರೆ. ಬಟ್ ಅದೇನೋ ಗೊತ್ತಿಲ್ಲ, ಅದು ತಾಯಿ ಪ್ರೀತಿನೋ ಏನೋ ನನಗೆ ಗೊತ್ತಿಲ್ಲ. ಬಟ್ ಅವ್ನು ಕೇಳಿದ ತಕ್ಷಣ ನನಗೆ ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ ಮಾಡಿಕೊಟ್ಬಿಡ್ತೀನಿ. ಆಲೂಗಡ್ಡೆ ಎಲ್ಲ ಪೀಲ್ ಮಾಡ್ಕೊಂಡು ಆದಮೇಲೆ ಈಗ ಕಟ್ ಮಾಡ್ಕೊತಾ ಇದ್ದೀನಿ. ಫ್ರೆಂಚ್ ಫ್ರೈಸ್ ನಾವು ಹೇಗೆ ಕಟ್ ಮಾಡ್ಕೋತೀನಿ ನೋಡಿ, ಅದೇ ರೀತಿ ಕಟ್ ಮಾಡಿಕೊಂಡೆ. ಸೊ ನಿಮಗೆ ಸಣ್ಣ ಉದ್ದ ಯಾವ ರೀತಿ ಬೇಕೋ ಆ ರೀತಿ ನೀವು ಕಟ್ ಮಾಡ್ಕೋಬೋದು. ಸೊ ಆಲ್ರೆಡಿ ಒಂದು ಕಡೆ ರೈಸ್ ಕೂಡ ಮಾಡಿಟ್ಟಿದ್ದೆ, ಬೆಳಗ್ಗೆ ಮಾಡಿದ್ದೆ ಅಲ್ವಾ ಸಾಂಬಾರಿಗೆ. ಸೊ ರೈಸ್ ಹಾಗೆ ಇತ್ತು, ಅವನಿಗೆ ಮಾತ್ರನೇ ಲಂಚ್ ಬಾಕ್ಸ್ಗೆ ಪ್ಯಾಕ್ ಮಾಡಿದ್ದು. ಈಗ ಆಲೂಗಡ್ಡೆ ಎಲ್ಲ ಚಾಪ್ ಮಾಡಿ ನೀರು ಹಾಕಿಟ್ಟಿದ್ದೇನೆ. ಈಗ ಒಂದು ಬಾಣಲಿ ಇಟ್ಟಿದ್ದೀನಿ. ಸೊ ಒಗ್ಗರಣೆ ಹಾಕ್ಬಿಡೋಣ, ಇನ್ನೊಂದು ಕಡೆ ಮೊಸರಿಗೂ ಒಗ್ಗರಣೆ ಹಾಕ್ಬಿಡೋಣ ಅಂದ್ಬಿಟ್ಟು ಎರಡು ಒಟ್ಟಿಗೆ ಮಾಡ್ತಾಯಿದ್ದೀನಿ. ಬೆಳಿಗ್ಗೆ ಸಾಂಬಾರು ಮಾಡಿದ್ದೆ ಅಂತ ಹೇಳಿದ್ನಲ್ಲ, ಸಂಡಿಗೆ ಕೂಡ ಮಾಡಿದ್ದೆ ಯಶ್ಗೆ ಲಂಚ್ ಬಾಕ್ಸ್ಗೆ ನಂಚ್ಕೊಳ್ಳೋಕ್ಕೇನಾದರೂ ಬೇಕು ಸಾಂಬಾರು ಜೊತೆಗೆ ಅಂದ್ಬಿಟ್ಟು.
ಸೊ ಅದೇ ಎಣ್ಣೆನ ಎರಡಕ್ಕೂ ಹಾಕ್ತಾಯಿದ್ದೀನಿ. ಒಂದು ಒಗ್ಗರಣೆಗೆ ಹಾಕ್ತಾಯಿದ್ದೀನಿ, ಮೊಸರು ಒಗ್ಗರಣೆಗೆ, ಇನ್ನೊಂದು ಬಂದ್ಬಿಟ್ಟು ಆಲೂಗಡ್ಡೆ ಫ್ರೈ ಮಾಡೋದಕ್ಕೆ. ಸೊ ಎರಡಕ್ಕೂ ಸ್ವಲ್ಪ ಎಣ್ಣೆ ಹಾಕ್ಕೊಂಡೆ, ಸಾಸಿವೆ ಹಾಕ್ಕೊಂಡು ಈಗ ಜೀರಿಗೆ ಹಾಕೋತಾ ಇದ್ದೀನಿ. ಒಟ್ಟಿಗೆ ಮಾಡಿಕೊಂಡ್ರೆ ಸ್ವಲ್ಪ ಬೇಗ ಆಗುತ್ತೆ ಅಂದ್ಬಿಟ್ಟು ಈ ರೀತಿ ಮಾಡ್ತಾಯಿದ್ದೀನಿ. ಸೊ ಈ ಪೇನಲ್ಲಿ ವಿಡಿಯೋ ಶೂಟ್ ಮಾಡೋದೆಲ್ಲ ತುಂಬ ಕಷ್ಟ. ಸೊ ಒಂದು ಕಡೆ ಕಡಲೆಬೇಳೆ ಹಾಕ್ಕೊಂಡಿದ್ದೇನೆ. ಸೊ ಒಗ್ಗರಣೆಗೆ ಮೊಸರಿಗೆ ಕಡಲೆಬೇಳೆ ಹಾಕ್ಕೊಂಡಿರೋದು. ಈ ಕಡೆ ನಾನು ಕಡಲೆಬೇಳೆಯನ್ನು ಹಾಕ್ಕೊಂಡಿಲ್ಲ, ಆಲೂಗಡ್ಡೆ ಫ್ರೈಗೆ ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೇನೆ. ಈಗ ಕಡಲೆಬೇಳೆ ಎಲ್ಲ ಒಂದು ಸ್ವಲ್ಪ ಕೆಂಪಾಗ್ತಾ ಇದ್ದಂಗೆ ಇದಕ್ಕೂ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ. ವಾಯ್ಸ್ ಡಲ್ ಇದ್ದರೆ ಏನು ಬೇಜಾರು ಮಾಡ್ಕೊಂಡ್ಬೇಡಿ, ಹುಷಾರಿಲ್ಲ ನನಗೆ. ಈಗೂ ಅಷ್ಟೇ ನನಗೆ ತುಂಬ ವಿಪರೀತ ಬೆನ್ನು ಸೊಂಟ ಎಲ್ಲ ನೋವ್ತಾ ಇದೆ. ಸ್ವಲ್ಪ ಒಂದು 3-4 ಡೇಸ್ ಹಾಗೇ ಇರುತ್ತೆ, ಆಮೇಲೆ ಸರಿ ಹೋಗುತ್ತೆ. ಎನಿವೇಸ್ ಇವಾಗ ಅಡುಗೆಗೆ ಬರೋಣ. ಇವಾಗ ಆಲೂಗಡ್ಡೆನೆಲ್ಲ ಹಾಕಿದ್ದೀನಿ ಫ್ರೈ ಮಾಡೋದಕ್ಕೆ. ಆಲೂಗಡ್ಡೆ ಫ್ರೈ ತುಂಬ ಈಸಿ ಮತ್ತು ಬೇಗ ಮಾಡ್ಬೋದು. ಯಾವುದೇ ಪಲ್ಯ ಇಲ್ಲ ಅಂತ ಅಂದರೆ ಮಕ್ಕಳಿಗೆ ಆಲೂಗಡ್ಡೆ ಅಂದರೆ ತುಂಬ ಇಷ್ಟ. ಯಾವ ಮಕ್ಕಳಿಗೆ ಇಷ್ಟ ಆಗಲ್ಲ ಹೇಳಿ, ಪ್ರತಿಯೊಂದು ಮಕ್ಕಳಿಗೂ ಇಷ್ಟ ಆಗುತ್ತೆ. ಸೊ ಹಂಗಾಗಿ ಆಲೂಗಡ್ಡೆ ಒಂದು ಸ್ವಲ್ಪ ಜಾಸ್ತಿನೇ ತಂದು ಇಟ್ಕೊಂಡಿರ್ತೇನೆ ನಮ್ಮ ಮನೇಲಿ. ಯಶ್ಗೆ ಆಲೂಗಡ್ಡೆ ಅಂದರೆ ತುಂಬ ಇಷ್ಟ. ಸೊ ಈ ಕಡೆ ಒಣಗಿದ ಮೆಣಸಿನ್ಕಾಯಿ ಕೂಡ ಹಾಕಿದ್ದೀನಿ ಮೊಸರು ಒಗ್ಗರಣೆಗೆ. ಹಾಗೆ ಆಲೂಗಡ್ಡೆ ಆಲೂ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಕೆಲಸ ಮಾಡ್ಕೊಂಡು ಕೂಡ ಆರಾಮಾಗಿ ಮಾಡ್ಬೋದು. ಒಂದು ಕಡೆ ಬೇಯಿಸೋಕ್ಕೆ ಇಟ್ಬಿಟ್ಟೆ ಅಂತಂದರೆ ಇನ್ನೊಂದು ಕಡೆ ಆಗುತ್ತೆ. ಸೊ ರೈಸ್ ಮಾಡಿದ್ದೆ ಅಂತ ಹೇಳ್ದಲ್ಲ, ಯಶ್ಗೆ ಮಾತ್ರ ಪ್ಯಾಕ್ ಮಾಡಿ ಮಿಕ್ಕಿದ ರೈಸ್ ಹಾಗೆ ಉಳಿದಿತ್ತು. ಸೊ ಅದನ್ನೇ ಇವಾಗ ಬಟ್ಲಿಗೆ ಶಿಫ್ಟ್ ಮಾಡ್ಕೊತೀನಿ. ಈಗ ಮೊಸರನ್ನೆಲ್ಲ ತೊಗೊಂಡು ಬಂದು ಮೊಸರು ಹಾಕ್ತಾಯಿದ್ದೀನಿ. ಇದು ಮಿಲ್ಕಿ ಮಿಸ್ಟ್ ಅವ್ರದ್ದು ಯೋಗರ್ಟ್. ಸೊ ತುಂಬ ದಿವಸ ಆಯಿತು ತಂದು, ಅರ್ಧ ಖಾಲಿ ಮಾಡಿದ್ದೆ, ಅರ್ಧ ಹಾಗೆ ಇತ್ತು. ಅದನ್ನು ಕೂಡ ಹಾಕ್ಬಿಡೋಣ ಅಂದ್ಬಿಟ್ಟು ಅದನ್ನು ಹಾಕಿ ಇವಾಗ ಮೊಸರು ಕೂಡ ಜೊತೆಗೆ ಹಾಕ್ತಾಯಿದ್ದೀನಿ. ಒಂಚೂರು ಮಾತ್ರ ನೀರು ಹಾಕೋತೀನಿ, ಜಾಸ್ತಿ ನೀರು ಬೇಡ. ಜಾಸ್ತಿ ನೀರು ಹಾಕಿದರೆ ಮತ್ತೆ ಉಪ್ಪು ಹಾಕ್ತೀವಲ್ಲ, ಇನ್ನೂ ನೀರು ಬಿಟ್ಬಿಡುತ್ತೆ. ಹಾಗಾಗಿ ಒಂದು ಸ್ವಲ್ಪ ಗಟ್ಟಿಯಾಗೇ ಇರಲಿ ಅಂದ್ಬಿಟ್ಟು ಒಂದು ಅರ್ಧ ಗ್ಲಾಸಷ್ಟು ನೀರು ಇರ್ಬೋದು, ಅಷ್ಟನ್ನೇ ಹಾಕಿ ಈಗ ಸ್ಪೂನಲ್ಲಿ ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಮಿಕ್ಸ್ ಮಾಡಿದಾದಮೇಲೆ ಒಗ್ಗರಣೆನ ಇದರಲ್ಲಿ ಸೇರಿಸ್ತೀನಿ. ಸೊ ಕಡಲೆಬೇಳೆ ಎಲ್ಲ ಇದ್ದರೆ ಚೆನ್ನಾಗಿರುತ್ತೆ. ಬೇಕಾದ್ರೆ ನೀವು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ, ನಾನು ಹಸಿಮೆಣ್ಸಿನ್ಕಾಯಿ ಹಾಕಿಲ್ಲ, ತುಂಬ ಖಾರ ಆಗುತ್ತೆ ಅಂದ್ಬಿಟ್ಟು. ಇವಾಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಕೂಡ ಹಾಕಿಬಿಟ್ಟು ಒಂದು ಈರುಳ್ಳಿನ ಸಣ್ಣಗೆ ಚಾಪ್ ಮಾಡಿಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ತೀನಿ. ಇನ್ನೊಂದು ಕಡೆ ಈ ಆಲೂಗಡ್ಡೆನ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ, ಯಾಕಂದರೆ ಹಾಗೆ ಬಿಡಬಾರ್ದು. ಸೊ ಮಧ್ಯದ ಮಧ್ಯದಲ್ಲಿ ಈ ಥರ ತಿರುಗ್ತಾ ಇದ್ದರೆ ತಳ ಹಿಡಿಯಲ್ಲ ಅಂದ್ಬಿಟ್ಟು ಮಿಕ್ಸ್ ಮಾಡ್ತಾ ಇರೋದು. ಇದು ಕ್ಲೋಸ್ ಮಾಡಿಟ್ರೆ ಬೇಗನೆ ಫ್ರೈ ಆಗುತ್ತೆ. ಜಾಸ್ತಿ ಏನು ನಾವು ಟೈಮ್ ಸ್ಪೆಂಡ್ ಮಾಡಬೇಕು ಇದ್ರ ಮುಂದೆ ಅಂತ ಏನಿಲ್ಲ, ಬೇಗ ಆಗುತ್ತೆ. ಇವಾಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಕೂಡ ಹಾಕ್ತಾ ಇದ್ದೀನಿ. ಹಾಗೆ ಅರಿಶಿನ ಪುಡಿ, ಸೊ ಅರಿಶಿನ ಪುಡಿ ಕೂಡ ಹಾಕಿ ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟೆ ಅಂದರೆ ಇದು ರೆಡಿ ಆಗುತ್ತೆ. ಒಂದು ಸ್ವಲ್ಪ ಹೊತ್ತು ಕ್ಲೋಸ್ ಮಾಡಿ ಇಟ್ಟು ಆಮೇಲೆ ಇದಕ್ಕೆ ಸಾಂಬಾರು ಪೌಡರ್ನ ಹಾಕ್ತೀನಿ. ಸೊ ನಿಮ್ಗೆ ಸಾಂಬಾರು ಪೌಡ್ರ್ ಬೇಕಂದರೆ ಹಾಕ್ಕೊಳ್ಳಿ, ಚಿಲ್ಲಿ ಪೌಡ್ರ್ ಬೇಕಂದರೆ ಚಿಲ್ಲಿ ಪೌಡ್ರ್ ಹಾಕ್ಕೊಳ್ಳಿ. ನಾನು ಜಾಸ್ತಿ ಆಲೂಗಡ್ಡೆ ಫ್ರೈಗೆ ಎಲ್ಲ ಸಾಂಬಾರು ಪೌಡ್ರ್ ಪ್ರಿಫರ್ ಮಾಡೋದು. ಸೊ ಇವಾಗ ಪ್ರೆಸ್ ಮಾಡಿ ನೋಡ್ತಾ, I mean ಚುಚ್ಬಿಟ್ಟು ನೋಡ್ತಾ ಇದ್ದೀನಿ, ಇನ್ನೂ ಸ್ವಲ್ಪ ಬೇಯಬೇಕಿತ್ತು.
ಈಗ ಒಂಚೂರು ಸಾಂಬಾರು ಪೌಡ್ರು ಕೂಡ ಹಾಕ್ಬಿಟ್ಟು ಆಮೇಲೆ ಮಿಕ್ಸ್ ಮಾಡಿ ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ. ಅಷ್ಟೊತ್ತಿಗೆ ಚೆನ್ನಾಗಿ ಬೇಯುತ್ತೆ. ಸೊ ಆಮೇಲೆ ಹಾಕೋಣ ಸಾಂಬಾರು ಪೌಡ್ರ್ ಅಂದ್ಕೊಂಡೆ, ಬಟ್ ಆಲ್ಮೋಸ್ಟ್ ಒಂದು 60% ಬೆಂದಿತ್ತು. ಸೊ ಸಾಂಬಾರು ಪೌಡ್ರ್ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಹೊತ್ತು ಕ್ಲೋಸ್ ಮಾಡಿಟ್ರೆ ಆಲೂಗಡ್ಡೆಗೆಲ್ಲ ಹಿಡಿಯುತ್ತೆ ಅಂದ್ಬಿಟ್ಟು ಇವಾಗೆಲ್ಲ ಕ್ಲೋಸ್, I mean ಎಲ್ಲ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಹೊತ್ತು ಬೇಯೋದಕ್ಕೆ ಕ್ಲೋಸ್ ಮಾಡಿ ಇಡ್ತೀನಿ. ನೋಡಿ, ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಮಿಕ್ಸ್ ಮಾಡಿ ಕ್ಲೋಸ್ ಮಾಡಿ ಇಟ್ಟಿದ್ದೀನಿ. ಇವಾಗ ಈರುಳ್ಳಿ ಚಾಪ್ ಮಾಡ್ಕೊಂಡಿದ್ದೆ ನೋಡಿ, ಅದನ್ನು ಕೂಡ ಹಾಕಿದ್ದೀನಿ. ಒಂದೇ ಒಂದು ಈರುಳ್ಳಿ, ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಸಣ್ಣಗೆ ಚಾಪ್ ಮಾಡ್ಕೊಂಡಿರೋದು. ಈಗ ಕೊತ್ತಂಬರಿ ಸೊಪ್ಪು ಸ್ವಲ್ಪ ವಾಶ್ ಮಾಡಿಬಿಟ್ಟು ಕಟ್ ಮಾಡಿಬಿಟ್ಟು ಎರಡಕ್ಕೂ ಹಾಕ್ತೀನಿ, ಆಲೂಗಡ್ಡೆ ಫ್ರೈ ಮತ್ತು ಮೊಸರನ್ನಕ್ಕೆ. ನಮ್ಮ ಯಜಮಾನ್ರಿಗೆ ಹಸಿಮೆಣ್ಸಿನ್ಕಾಯಿ ಹಾಕಬೇಕು, ಬಟ್ ನಾನು ಹೊಟ್ಟೆ ನೋವಿದೆ ಅಂದ್ಬಿಟ್ಟು ಬೇಡ ಅಂತಂದೆ. ಸರಿ ಆಯಿತು ಬಿಡು ಅಂತ ಸುಮ್ಮನಾದರು. ಅವ್ರಿಗೆ ಹಸಿಮೆಣ್ಸಿನ್ಕಾಯಿ ಹಾಕಿದರೆ ಅವ್ರಿಗೆ ತುಂಬ ಇಷ್ಟ ಆಗುತ್ತೆ. ಮಧ್ಯದ ಮಧ್ಯದಲ್ಲಿ ತುಂಬ ಖಾರ ಎಲ್ಲ ಇರುತ್ತಲ್ಲ, ತಿನ್ನಬೇಕಾದ್ರೆ ರುಚಿ ಅನಿಸುತ್ತೆ ಅವ್ರಿಗೆ. ಬಟ್ ನಾನೇ ಬೇಡ, ಮಗು ಬೇರೆ ತಿನ್ನೋದ್ರಿಂದ ತುಂಬ ಖಾರ ಆದರೆ ಗೊತ್ತಿಲ್ಲದೆ ಹಸಿಮೆಣ್ಸಿನ್ಕಾಯಿನ ತಿಂದರೆ ತುಂಬ ಖಾರ ಆಗುತ್ತೆ ಅಂತ ಹಾಕಿಲ್ಲ. ಈ ಕಡೆ ಕೊತ್ತಂಬರಿ ಸೊಪ್ಪು ಮೊಸರನ್ನಕ್ಕೂ ಹಾಕಿ ಆಲೂಗಡ್ಡೆ ಫ್ರೈಗೂ ಹಾಕಿದ್ದೀನಿ. ಆಲೂಗಡ್ಡೆ ಫ್ರೈಗೆ ಒಂದು ಸತಿ ಮಿಕ್ಸ್ ಮಾಡಿಬಿಟ್ಟು ಕ್ಲೋಸ್ ಮಾಡಿಟ್ರೆ ಇವಾಗ ಇದು ಫೈನಲ್ ಆಗಿ ರೆಡಿ ಆಗಿದೆ. ಎಷ್ಟು ಬೇಗ ಆಯಿತು ನೋಡಿ, ಆರಾಮಾಗಿ ಮಾಡ್ಬೋದು. ಸೊ ನಾನು ಇಷ್ಟೇ ಟೈಮ್ ತೊಗೊಂಡೆ, ಜಾಸ್ತಿ ಟೈಮ್ ಏನು ತೊಗೊಂಡಿಲ್ಲ. ಆರಾಮಾಗಿ ಒಂದು 5 to 6 ಮಿನಿಟ್ಸಲ್ಲಿ ಆಗೋಗ್ಬಿಡುತ್ತೆ. ಸೊ ಇವಾಗ ಮೊಸರನ್ನ ಕೂಡ ಆಗಿದೆ. ಮಿಕ್ಸ್ ಮಾಡಿಬಿಟ್ಟು ಪಾತ್ರೆ ಎಲ್ಲ ವಾಶ್ ಮಾಡಿ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಬಿಡ್ತೇನೆ. ಸೊ ಆಮೇಲೆ ಪ್ಲೇಟಿಂಗ್ ಎಲ್ಲ ಮಾಡ್ಕೊಳ್ಳೋದಕ್ಕೆ ಸರಿ ಹೋಗ್ಬಿಡುತ್ತೆ ಅಂತ. ಸೊ ಎಲ್ಲ ಕೆಲಸ ಆಯಿತು. ಅಡುಗೆ ಮನೆ ಒಂದು ಕ್ಲೀನ್ ಮಾಡಿಕೊಂಡ್ರೆ ಇನ್ಯಾವ ಕೆಲಸನೂ ಇರೋದಿಲ್ಲ. ನೆಕ್ಸ್ಟ್ ಹೋಗಿ ಸ್ನಾನ ಮಾಡ್ಕೊಂಡು ಬಂದು ಆಮೇಲೆ ಊಟ ಮಾಡಿ ಒಂದು ಸ್ವಲ್ಪ ರೆಸ್ಟ್ ಮಾಡಬೇಕು ನಾನು. ಈಗ ವಿಪರೀತ ಪೇನ್ ಇರೋದ್ರಿಂದ ಸ್ವಲ್ಪ ರೆಸ್ಟ್ ಮಾಡಿದ್ರೇ ನನಗೆ ಆರಾಮಾಗೋದು. ಈಗ ಒಂದು ಸ್ವಲ್ಪ ನೀರು ಹಾಕಿದೆ, ಯಾಕಂದರೆ ತುಂಬ ಗಟ್ಟಿ ಆಯಿತು ಅಂತ. ಮತ್ತು ಒಂದು ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಫೈನಲಾಗಿ ಮೊಸರನ್ನ ಕೂಡ ರೆಡಿ ಆಯಿತು. ಇದಾದಮೇಲೆ ಕಿಚನ್ ಎಲ್ಲ ಕ್ಲೀನ್ ಮಾಡಿಕೊಂಡೆ ನೋಡಿ, ಕಂಪ್ಲೀಟಾಗಿ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ವಾಶ್ ಮಾಡಿಬಿಟ್ಟು ಕಸ ಎಲ್ಲ ಕೂಡ ಹಾಕಿಲ್ಲ ನಾನಿವತ್ತು, ಅದನ್ನೆಲ್ಲ ಕೂಡ ತೊಗೊಂಡೋಗಿ ಹೊರಗಡೆ ಹಾಕಿಟ್ಟಿದ್ದೀನಿ. ಸೊ ಮನೆ ಕೆಲಸ ಎಷ್ಟಿರುತ್ತೆ ದಿನ ಅಂತಂದರೆ ಹೇಳೋಕ್ಕಾಗಲ್ಲ, ಅಷ್ಟು ಕೆಲಸ ಇರುತ್ತೆ. ಹೇಗೋ ಒಂದು ಕೆಲಸ ಎಲ್ಲ ಮುಗಿಸ್ಕೊಂಡೆ. ಈಗ ಫೈನಲಾಗಿ ಪ್ಲೇಟಿಂಗ್ ಮಾಡಿದ್ದೀನಿ. ಮೊಸರನ್ನ ಸ್ವಲ್ಪ ಸಂಡಿಗೆ ಕೂಡ ಮಾಡಿದ್ದೆ ಅಂತಂದೆಲ್ಲ ಬೆಳಗ್ಗೆ, ಅದನ್ನು ಎತ್ತಿಟ್ಟಿದ್ದೆ. ಜೊತೆಗೆ ಆಲೂಗಡ್ಡೆ ಫ್ರೈ, ಸ್ವಲ್ಪ ಉಪ್ಪಿನಕಾಯಿ ಕಾಂಬಿನೇಷನ್ ಅಂತೂ ಸಖತ್ತಾಗಿರುತ್ತೆ. ನೀವು ಯಾರು ಟ್ರೈ ಮಾಡಿಲ್ಲ ಅಂದರೆ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಸೊ ಇದಾಗಿತ್ತು ಇವತ್ತಿನ ವ್ಲಾಗು. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಒಂದು ಹೊಸ ವಿಡಿಯೋ ಒಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then, take care, bye.